ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಯವರ ಹುಟ್ಟಿದ ದಿವಸ, ಅವರ ವರ್ಧಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೋ ಮಾಡ್ತಾ ಇದ್ದೀವಿ. ಮೈಸೂರಿನ ಪರಂಪರೆ ಏನು ಅಂತ ಹೇಳಿದ್ರೆ, ಯಾರೆಲ್ಲ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ದುಡಿದಿದ್ದಾರೆ ಅವರ ಹುಟ್ಟಿದ ದಿನದಂದು ಅವರಿಗೆ ಶುಭ ಹಾರೈಸಿ ತಾಯಿ ಚಾಮುಂಡೇಶ್ವರಿ ಅವರಿಗೆ ಶಕ್ತಿ ಕೊಡಲಿ, ಆರೋಗ್ಯ ಕೊಡಲಿ, ಈ ದೇಶದ ದರಿದ್ರ ನಾರಾಯಣನ ಸೇವೆಯನ್ನು ಮಾಡಲಿಕ್ಕೆ ಇನ್ನು ಹಲವಾರು ವರ್ಷಗಳ ಕಾಲ ಅವರಿಗೆ ಆಶೀರ್ವಾದ ಮಾಡಬೇಕು ಹಾಗೆ ಅಂತೇಳಿ ನಾವುಗಳೆಲ್ಲರೂ ಕೂಡ ಪ್ರಾರ್ಥನೆ ಮಾಡಬೇಕಾಗಿದೆ. ನರೇಂದ್ರ ಮೋದಿಯವರಂತಹ ನಾಯಕರು ಆಗೊಮ್ಮೆ ಈಗೊಮ್ಮೆ ಹುಟ್ಟುತ್ತಾರೆ. ನಮ್ಮ ದೇಶದಲ್ಲಿ ಒಂದು ಯುಗ ಪರಿವರ್ತನೆಯ ಹರಿಕಾರರಾಗಿ ನರೇಂದ್ರ ಮೋದಿಯವರು ಬಂದರು. ಎಂಟು ವರ್ಷದ ಕೆಳಗೆ ಅವರು ಅಧಿಕಾರ ಸ್ವೀಕಾರ ಮಾಡಿದಾಗ ಬಹಳ ಮಹತ್ವಾಕಾಂಕ್ಷೆ ಇತ್ತು. ಆದರೆ ಈ ದೇಶದ ಕೋಟ್ಯಾಂತರ ಜನಗಳ ಅಭಿಮಾನವನ್ನ ಪಡಿತಾರೆ ಅಂತಕ್ಕಂಥ ಕರಾರುವಾಕ್ ಭವಿಷ್ಯವನ್ನು ನುಡಿತಕ್ಕಂಥವ್ರು ಇರಲಿಲ್ಲ. ಆದರೆ ನಮ್ಮ ಪ್ರಧಾನಿ ಮೋದಿಯವರು ಇಂದು ರಾಷ್ಟ್ರದ ಹತ್ತು ಹಲವಾರು ಸ್ಥಳಗಳಲ್ಲಿ ತಮ್ಮದೇ ಆದಂಥ ವಿನೂತನವಾದಂಥ ಚಿಂತನೆ, ದೂರದರ್ಶಿತ್ವ ಮತ್ತು ಮೇಧಾವಿತನ ಇವುಗಳೆಲ್ಲದರಿಂದ ಅವರು ಈ ದಿವಸ ನಮ್ಮ ಪಾಲಿಗೆ ಯುಗ ಪುರುಷರಾಗಿದ್ದಾರೆ ಅಂತ ಹೇಳಿದರೆ ಅದು ಅತಿಶಯೋಕ್ತಿ ಆಗುವುದಿಲ್ಲ.
ಕೇವಲ ಭಾರತ ದೇಶದಲ್ಲೇ ಅಲ್ಲ, ಇವತ್ತು ವಿಶ್ವ ಮಾನ್ಯರಾಗಿ ನರೇಂದ್ರ ಮೋದಿಯವರು ಕಂಗೊಳಿಸ್ತಾ ಇದ್ದಾರೆ ಅಂತಕ್ಕಂಥ ಮಮಕಾರ, ಹೆಮ್ಮೆ ನಮ್ಮಲ್ಲಿ ಬರಬೇಕಾಗಿದೆ. ಈ ರಾಷ್ಟ್ರದ ವಿದೇಶಾಂಗ ಮಂತ್ರಿಯಾಗಿ ನಾಲ್ಕು ವರ್ಷಗಳ ಕಾಲ ಕೆಲಸ ಮಾಡಿದ ನನಗೆ ಗೊತ್ತಾಗ್ತದೆ ಹೇಗೆ ಭಾರತ ದೇಶ ಕಳೆದ ನಾಲ್ಕಾರು ವರ್ಷಗಳಲ್ಲಿ ಒಂದು ರೋಲ್ ಮಾಡೆಲ್, ಇತರ ಅಭಿವೃದ್ಧಿ ಪಥದಲ್ಲಿ ಇರ್ತಕ್ಕಂಥ ರಾಷ್ಟ್ರಗಳಿಗೆ ನರೇಂದ್ರ ಮೋದಿಯವರು ಒಂದು ರೋಲ್ ಮಾಡೆಲ್ ಆಗಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಅವರ ಶಿಸ್ತುಬದ್ಧ ನಿಯಮಗಳು ಮತ್ತು ಆಚಾರ ವಿಚಾರ ಇವುಗಳೆಲ್ಲವೂ ಕೂಡ ಅವರನ್ನು ನಾವು ತಪಸ್ವಿಗಳು ಹಾಗೆ ಅಂತೇಳಿ ಕರೆದರೂ ಕೂಡ ಅದು ಅತಿಶಯೋಕ್ತಿ ಆಗುವುದಿಲ್ಲ. ಇಂತಹ ಒಬ್ಬ ತಪಸ್ವಿ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರುವುದು, ನಮ್ಮ ದೇಶದ ನಾಯಕರಾಗಿರುವುದು ನಮ್ಮೆಲ್ಲರ ಸೌಭಾಗ್ಯ ಹಾಗೆ ಅಂತ ಹೇಳಿ ನಾನು ಭಾವನೆ ಮಾಡ್ತೇನೆ. ಅವರಿಗೆ ಈಗ ಕಳೆದ ಎರಡು ತಿಂಗಳ ಕೆಳಗೆ ಅವರು ಮೈಸೂರಿಗೆ ಬಂದಿದ್ದರು, ಯೋಗ ದಿನವನ್ನು ಇಲ್ಲಿ ಆಚರಣೆ ಮಾಡಿದ್ರು. ಆ ಸಮಯದಲ್ಲಿ ಅವರು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದವನ್ನು ಪಡೆದರು ಅನ್ನತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಬಹಳ ಸಮಾಧಾನ ಸಮಾಧಾನ ತಂದಂಥ ವಿಚಾರ. ಇಂತಹ ಒಬ್ಬ ಯುಗ ಪುರುಷನ ಭವಿಷ್ಯ, ನಮ್ಮ ದೇಶದ ಭವಿಷ್ಯ ಇವೆರಡೂ ಹಾಸು ಹೊಕ್ಕಾಗಿ ಬೆಳೀತಾ ಇದೆ. ಈ ಯುಗ ಪುರುಷ ನಮ್ಮ ದೇಶಕ್ಕೆ ಇವತ್ತು ಕಾಮಿಟಿ ಆಫ್ ನೇಷನ್ಸ್ ಅಂತ ಏನು ಹೇಳ್ತೀವಿ, ವಿಶ್ವ ರಾಷ್ಟ್ರಗಳ ಪಂಕ್ತಿಯಲ್ಲಿ ಇವತ್ತು ಅತ್ಯಂತ ಪ್ರಧಾನವಾಗಿ ಎದ್ದು ಕಾಣ್ತಕ್ಕಂಥ ವ್ಯಕ್ತಿತ್ವ ಶ್ರೀ ನರೇಂದ್ರ ಮೋದಿಯವ್ರದ್ದು ಅಂತ ಹೇಳಿದ್ರೆ ನಾವೆಲ್ಲರೂ ಬಹಳ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ವಿಚಾರ.
ತಾಯಿ ಚಾಮುಂಡೇಶ್ವರಿ ಅವರಿಗೆ ಆರೋಗ್ಯ ಕೊಡಲಿ, ದೇಶದ ಬಗ್ಗೆ ಚಿಂತನೆ ಮಾಡ್ತಕ್ಕ ಮಾಡಬೇಕಾದಂಥ ಶಕ್ತಿಯನ್ನು ಅವರಿಗೆ ಕೊಟ್ಟು, ಅವರು ಇನ್ನು ಅವರ ಮಾತೃಶ್ರೀಯವರು ನೂರು ವರ್ಷಗಳು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೂಡ ನೂರು ವರ್ಷಗಳು ನಮ್ಮ ಮುಂದೆ ಬಾಳಲಿ ಹಾಗೆ ಅಂತೇಳಿ ನಾವು ಹಾರೈಸಿ ಈ ದಿವಸ ನನ್ನನ್ನು ಇಲ್ಲಿಗೆ ಕರೆಸ್ಕೊಂಡು ಬಂದರು ನಮ್ಮ ರಾಮದಾಸ್ ಅವರು. ಯಾಕೆಂದರೆ ಅವ್ರು ಕರ್ಕೊಂಡ್ಬಂದಿದ್ರು, ಅವ್ರು ಹೊಗಳಬೇಕಾದ್ದು ಕರ್ತವ್ಯ. ಆದರೆ ನಮ್ಮ ಪ್ರತಾಪ್ ಸಿಂಹ ಅವರು ಅವರು ನನ್ನ ಬಗ್ಗೆ ಅತಿರಂಜಿತವಾದಂಥ ಮಾತುಗಳನ್ನು ಆಡಿದ್ದಾರೆ. ಅತ್ಯಂತ ಚೈತನ್ಯಪೂರ್ಣ ಸಂಸದರಲ್ಲಿ ಪ್ರತಾಪ್ ಸಿಂಹ ಅವರು ಕೂಡ ಒಬ್ಬರು. ಅವರ ಬರವಣಿಗೆಯಿಂದ ನಾನು ಅವರ ಬರವಣಿಗೆಗೆ ಸೋತಿದ್ದೆ, ಇವತ್ತು ಅವರ ಮಾತಿಗೂ ಕೂಡ ಸೋತಿದ್ದೇನೆ. ದೇವರು ಅವರಿಗೆ ಇನ್ನೂ ಅಭ್ಯುದಯದ ಹಾದಿಯಲ್ಲಿ ಅವರನ್ನು ಕರೆದುಕೊಂಡು ಹೋಗಲಿ ಹಾಗೆ ಅಂತ. ಸಾವಿರದ ಒಂಬೈನೂರ ನನ್ನ ಮೈಸೂರಿನ ಸಂಬಂಧ ಸಾವಿರದ ಒಂಬೈನೂರ ನಲವತ್ತೆರಡು ನಲವತ್ತ್ಮೂರನೇ ಇಸ್ವಿಯಿಂದಲೂ ನಮ್ಮ ತಂದೆಯವರಿಗೆ ಒಂದು ಪತ್ರ ಬಂತು. ಆಗ ಮೈಸೂರು ಸಿಟಿ ಟ್ರಸ್ಟ್ ಬೋರ್ಡ್ ಅಂತ ಇತ್ತು. ಆಗ ನಿಮಗೆ ಒಂದು ಸೈಟ್ ಅಲಾಟ್ ಮಾಡ್ತಾ ಇದ್ದೀವಿ, ನೀವು ಕೊಂಡ್ಕೋಬೇಕು ಹಾಗೆ ಅಂತೇಳಿ. ನಮ್ಮ ತಂದೆಯವರಿಗೆ ಸೈಟ್ನ ಅವಶ್ಯಕತೆ ಇರಲಿಲ್ಲ. ಆದರೆ ಮೈಸೂರಿನ ಟ್ರಸ್ಟ್ ಬೋರ್ಡ್ಗೆ ಸೈಟ್ಗಳನ್ನು ಮಾರ್ತಕ್ಕಂಥ ಅನಿವಾರ್ಯತೆ ಇತ್ತು. ಆದ್ದರಿಂದ ಆಗ ಅವರು ಸೈಟ್ನ ಪಡ್ಕೊಂಡ್ರು. ಆನಂತರ ಅದರ ಬಗ್ಗೆ ನಾವು ಯಾರು ಯೋಚನೆ ಮಾಡಿದಿರಲಿಲ್ಲ. ಒಂದು ದಿವಸ ನಾನಿಲ್ಲಿ ಮಹಾರಾಜಾಸ್ ಕಾಲೇಜಲ್ಲಿ ಓದ್ತಾ ಇದ್ದಾಗ, ಇಂಡಿಯಾ ಕಾಫಿ ಹೌಸಲ್ಲಿ ಕಾಫಿ ಕುಡಿತಾ ಇದ್ದಾಗ, ಆಗ ಟ್ರಸ್ಟ್ ಬೋರ್ಡ್ ಅಧ್ಯಕ್ಷರಾದಂಥ ಟಿ ವೆಂಕಟರಮಣಯ್ಯ ಅಂತೇಳಿ ಅವರ ಮಗ ಗೋಪಾಲ್ ನನ್ನ ಜೊತೆಯಲ್ಲಿ ಓದ್ತಾ ಇದ್ದರು. ಟಿ ವೆಂಕಟರಮಣಯ್ಯನವರು ನನ್ನನ್ನು ನೋಡಿ, ನೋಡ್ರಿ ನಿಮ್ಮ ತಂದೆಯವರ ಹೆಸರಲ್ಲಿ ಒಂದು ಸೈಟ್ ಇದೆ, ಅದಕ್ಕೆ ಸಕ್ಸೆಷನ್ ಸರ್ಟಿಫಿಕೇಟ್ ಯಾವುದು ತಂದೆ, ಅಷ್ಟರಲ್ಲಿ ತೀರೋಗ್ಬಿಟ್ರು ನಮ್ಮ ತಂದೆಯವರು, ಸಕ್ಸೆಷನ್ ಸರ್ಟಿಫಿಕೇಟ್ ಬೇಕು ಅಂತ ಕೇಳಿದ್ರು. ಆಗ ನಾನು ಒಂದು ಮೂರು ಮುಂದಿನ ಐದಾರು ತಿಂಗಳಲ್ಲಿ ಸಕ್ಸೆಷನ್ ಸರ್ಟಿಫಿಕೇಟ್ ಕೊಟ್ಟು ಆ ಸೈಟನ್ನು ನನ್ನ ಹೆಸರಿನಲ್ಲಿ ಮಾಡಿಕೊಂಡೆ. ಅದು ಈಗಲೂ ನನ್ನ ಹೆಸರಿನಲ್ಲೇ, ನನ್ನ ಮಗಳ ಹೆಸರಿನಲ್ಲಿದೆ. ಇದು ನನ್ನ ಮತ್ತು ನಮ್ಮ ಮೈಸೂರು, ಯಾಕೆಂದರೆ ನಾವು ಒಂದು ಕಾಲದಲ್ಲಿ ಮೈಸೂರು ಜಿಲ್ಲೆಯವರೇ ಆಗಿದ್ದವರು. ನಾವು ಮಂಡ್ಯದವರು, ಮೈಸೂರಿನ ಒಂದು ಭಾಗ ಆಗಿತ್ತು. ನಮ್ಮ ತಂದೆಯವರು ಎಂ ಸಿ ಲಿಂಗೇಗೌಡರು, ವೀರಣ್ಣಗೌಡರು, ಕೃಷ್ಣಪ್ಪಗೌಡರು ಇವರೆಲ್ಲ ಮಂಡ್ಯ ಜಿಲ್ಲೆಗೆ ಒಂದು ಸಪರೇಟ್ ಜಿಲ್ಲೆ ಆಗಬೇಕು ಹಾಗೆ ಅಂಥೇಳಿ ಆಗ ಆಗಿನ ಸರ್ಕಾರದ ದಿವಾನರುಗಳ ಜೊತೆಯಲ್ಲಿ ವಾದ ಮಾಡಿ ಅನಂತರ ಮಂಡ್ಯ ಜಿಲ್ಲೆ ಕೃಷ್ಣರಾಜೇಂದ್ರ ಒಡೆಯರ್ ಕಾಲದಲ್ಲಿ ಪ್ರಾರಂಭ ಆಯಿತು. ಇವತ್ತು ನಮ್ಮ ಭತ್ತದ ಕಣಜ ಮಂಡ್ಯ ಜಿಲ್ಲೆಯಾಗಿದೆ. ನಮ್ಮ ರಾಜ್ಯದ ಭತ್ತದ ಕಣಜ ಮಂಡ್ಯ ಜಿಲ್ಲೆಯಾಗಿದೆ. ಆದ್ದರಿಂದ ಆದರೆ ಒಂದು ಕಾಲದಲ್ಲಿ ನೀವು ನಮ್ಮನ್ನು ನೋಡಿಕೊಂಡಂಥ ರೀತಿ ಇವುಗಳೆಲ್ಲವೂ ಕೂಡ ಯಾರು ಹಳೆ ತಲೆಮಾರಿನ ಜನಗಳು ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಇದು ಬಹಳ ಸಂತೋಷವನ್ನು, ಮದವನ್ನು ನೀಡ್ತಕ್ಕಂಥ ವಿಚಾರ ಆಗಿದೆ. ಇಷ್ಟನ್ನು ಹೇಳಿ ತಮಗೆಲ್ಲರಿಗೂ ಒಳ್ಳೆಯದಾಗಲಿ, ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ, ನಮ್ಮ ದೇಶ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇದ್ರೂ ಕೂಡ ಆ ಪರಿಹಾರ ಮಾಡುವ ದಿಕ್ಕಿನಲ್ಲಿ ದೃಢವಾದಂಥ ಹೆಜ್ಜೆಗಳನ್ನು ಇಡಲಿಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಏನು ಪ್ರಾರಂಭ ಮಾಡಿದ್ದಾರೆ, ಆ ಪ್ರಾರಂಭ ಮುಗಿಯುವವರೆಗೂ ಕೂಡ ಅವರು ಪ್ರಧಾನಮಂತ್ರಿಯಾಗಿ ಇರಲಿ ಹಾಗೆ ಅಂತೇಳಿ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಇಪ್ಪತ್ತರ ಹರಿಯದ ಹುಡುಗನಂತೆ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿದಂತಹ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಮಾಜಿ ಕೇಂದ್ರ ಸಚಿವರು ಆದಂತಹ ಶ್ರೀಯುತ ಎಸ್ ಎಂ ಕೃಷ್ಣರವರಿಗೆ ಬರಲಿ ಜೋರಾದ ಚಪ್ಪಾಳೆ. ಎಷ್ಟು ಹುಮ್ಮಸ್ಸಿನಿಂದ ಮಾತಾಡ್ತಾರೆ, ಖಂಡಿತ ನಮಗೆ ಅವರು ಸ್ಫೂರ್ತಿ ಅಂತಾನೆ ಹೇಳ್ಬೋದು. ಈಗ ಶ್ರೀಯುತ ಕೃಷ್ಣ ಸರ್ ಅವರಿಗೆ ಗೌರವ ಸಮರ್ಪಣೆ ಎಲ್ಲ ಗಣ್ಯ ವ್ಯಕ್ತಿಗಳಿಂದ. ಶಾಸಕರು ಶ್ರೀ ಎಸ್ ಎ ರಾಮದಾಸ್ ರವರಿಂದ ಈಗ ಗೌರವ ಸಮರ್ಪಣೆ. ಅವರ ಮಾತುಗಳನ್ನ ಕೇಳ್ತಾ ಇದ್ರೆ ಮತ್ತಷ್ಟು ಕೇಳಬೇಕು ಅಂತ ನಮ್ಗೆಲ್ಲ ಹುಮ್ಮಸ್ಸು ಬರುತ್ತೆ. ಇಂಥ ಒಳ್ಳೆ ಸುದಿನದಂದು ನಾವು ಈ ವೇದಿಕೆ ಮೇಲೆ ಇರುವಂಥದ್ದೇ, ನಾವೆಲ್ಲರೂ ಈಗ ಸೇರಿರುವಂಥದ್ದೇ ಬಹಳ ಒಂದು ಶುಭ ಗಳಿಗೆ ಅಂತಾನೆ ಹೇಳ್ಬೋದು.